ಎಲ್ಲರಿಗೂ ನಮಸ್ಕಾರ. ಇದು ಥರ್ಸ್ಡೇ ವ್ಲಾಗ್. ನಾನು ಈ ದಿನ ಒಂದು ಡಿಟಾಕ್ಸ್ ಡ್ರಿಂಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಗುರು ಪೌರ್ಣಮಿ ದಿನದ ವಿಡಿಯೋ. ಇವತ್ತಿನ ತಿಂಡಿಗೆ ಮೆಂತ್ಯ ಭಾತ್ ಮಾಡ್ತಾ ಇದ್ದೀನಿ. ಮೆಂತ್ಯ ಭಾತ್ ಮಾಡಿದ್ರೆ ಅವ್ರಿಗೊಂದು ಇವ್ರಿಗೊಂದು ಅಂತ ಏನು ಮಾಡೋ ಹಾಗಿಲ್ಲ, ಎಲ್ಲರಿಗೂ ಆಗುತ್ತೆ ಅಂತ ಹೇಳಿ ಮೆಂತ್ಯ ಭಾತೆ ಮಾಡ್ತಾಯಿದ್ದೀನಿ. ಅಂದರೆ ಅಮ್ಮಗೆ ಬೆಳಗ್ಗೆ ಟೈಮ್ ರೈಸಲ್ಲಿ ಏನೂ ಕೊಡೋದ್ವಲ್ಲ, ಬೇರೆ ಥರ ಏನಾದರೂ ಮಾಡಿಕೊಡ್ಬೇಕಾಗಿತ್ತು. ಹಾಗಾಗಿ ಮೆಂತ್ಯ ಭಾತ್ ಆದರೆ ಪರವಾಗಿಲ್ಲ, ಎಲ್ಲರಿಗೂ ಆಗುತ್ತೆ ಅಂತ ಹೇಳಿ ಮೆಂತ್ಯ ಭಾತ್ ಮಾಡ್ತಾಯಿದ್ದೀನಿ. ಗ್ರೀನ್ ಮೆಂತ್ಯ ಭಾತ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅದಕ್ಕಿಂತ ಬೇಡ, ಈ ಥರ ಟೊಮೊಟೊ ಹಾಕಿನೇ ಫ್ರೈ ಮಾಡ್ಕೊಂಡು ಈ ಥರ ಮಾಡಿ ಇದು ಒಳ್ಳೆ ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ ಮತ್ತು ಒಳ್ಳೆ ಘಮನೂ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಭಾತು. ಅದಕ್ಕೆ ಈ ಮೆಂತ್ಯ ಭಾತೆ ಮಾಡೋಣ ಅಂತ ಅಂದ್ಕೊಂಡೆ. ಈ ಥರ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ಮತ್ತು ಇವತ್ತು ಗುರು ಪೌರ್ಣಮಿ ಬೇರೆ ಐತಲ್ಲ, ಬೇಗನೆ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಅಂದರೆ ನಾವು ಫಸ್ಟೇ ಲಾಸ್ಟ್ ಟೈಮು ಬಾಬಾ ಟೆಂಪಲ್ಗೆ ಹೋಗಿದ್ದಾಗನೇ ಅಮೌಂಟೆಲ್ಲ ಕೊಟ್ಬಿಟ್ಟು ಬರ್ಸ್ಬಿಟ್ಟು ಬಂದುಬಿಟ್ಟಿದ್ವಿ ಅಂದಾನದಕ್ಕೆ. ಮತ್ತು ಇವಾಗ ಗುರು ಪೌರ್ಣಮಿ ದಿವಸ ಹೋಗಬೇಕಲ್ಲ ಅಂದ್ಕೊಂಡ್ವಿ. ಮತ್ತು ಇಲ್ಲಿ ರಾಯರು ದೇವಸ್ಥಾನಕ್ಕೂ ಹೋಗಬೇಕಾಗಿತ್ತು. ಈ ಗುರು ಪೌರ್ಣಮಿ ದಿವಸ ನಾವು ರಾಯರು ದೇವಸ್ಥಾನಕ್ಕೆ ಹೋಗಿ ಅಕ್ಷತೆ ಇಸ್ಕೊಂಡು ತಲೆ ಮೇಲೆ ಹಾಕ್ಕೊಂಡು, ಮತ್ತು ಗುರು ಪೌರ್ಣಮಿ ದಿವಸ ಬಾಬಾ ಟೆಂಪಲ್ಗೆ ಹೋಗಿ ಅಲ್ಲಿ ಬಾಬನ ದರ್ಶನ ಮಾಡಿಕೊಂಡು ಅಲ್ಲಿನ ಜ್ಯೋತಿ ನೋಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಬೇಗನೆ ಎಲ್ಲ ಕೆಲಸ ಮುಗಿಸಿದ್ರೆ ಅಡುಗೆ ಮನೆ ಕೆಲಸ ನಾನು ಮಾಡೋ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಅದಕ್ಕೆ ಮುಗಿಸ್ಕೊಂಡಿರ್ತಾರೆ. ಪೂಜೆ ಎಲ್ಲ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊತೀವಿ. ಯಾವಾಗೂ ಅಷ್ಟೇ ಎಲ್ಲ ನಾವು ಹೋಗಬೇಕು ಅಂದರೆ ಸ್ವಲ್ಪ ಬೇಗನೆ ಎದ್ದಿರ್ತೀರಿ ಬೆಳಗ್ಗೆ ಟೈಮು. ಬೇಗ ಒಬ್ಬೊಬ್ಬರು ನಾನು ಕೆಲಸ ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತಲ್ಲ. ಒಬ್ಬರು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾಯಿದ್ರೆ ಇನ್ನೊಬ್ಬರು ಹೊರ್ಗಡೆಯಿಂದ ಎಲ್ಲ ಅರಿಶಿನ ಕುಂಕುಮ ಇಟ್ಕೊಂಬರ್ಬೋದು. ನಮ್ಮ ಮನೆ ಹತ್ರ ಅಂತೂ ನಾವು ಬೇವಿನ ಮರದಿತ್ತು ಅಲ್ಲಿಂದ ನಾವು ಅರಿಶಿನ ಕುಂಕುಮ ಇಟ್ಕೊಂಬರೋದಕ್ಕೆ ಲೇಟಾಗಿ ಹೋಗುತ್ತೆ. ಹೊರ್ಗಡೆ ಶಿವ ಪಾರ್ವತಿ ಗಣಪನಿಗೆ ತುಳಸಿ ಕಟ್ಟೆ ಬಾಗಿಲುಗಳು ಎಲ್ಲ ಇಡೋದಕ್ಕೇ ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಬಿಡುತ್ತೆ. ಈ ಥರ ಮೆಂತ್ಯ ಭಾತು ಅಂತೂ ಎಲ್ಲರಿಗೂ ಇಷ್ಟನೇ. ನಮ್ಮ ಮನೇಲಿ ಇದಕ್ಕೆ ಬೇಕಾದ ಚಟ್ನಿ ಮತ್ತು ರಾಯ್ತ ಏನೂ ಬೇಡ, ನಾವು ಹಾಗೆ ತಿಂದರೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದ್ರ ಜೊತೆಗೆ ಒಂದು ಬೋಂಡ ಆಗಲಿ ವಡೆ ಆಗಲಿ ಇದ್ದರೆ ಸೂಪರಾಗಿರುತ್ತೆ. ನಾನು ಈ ಚಿತ್ರಾನ್ನ ಮಾಡಿದಾಗ ಮತ್ತು ಈ ಥರ ಮೆಂತ್ಯ ಭಾತ್ ಮಾಡಿದಾಗ ಅಣ್ಣಗೆ ಫಸ್ಟೇ ಹೇಳ್ಬಿಡ್ತೀನಿ, ಬೆಳಗ್ಗೆ ಟೈಮ್ ನಾನು ಏನಾದರೂ ಮಾಡೋಕ್ಕಾಗಲ್ಲ ಅಂತಂದಾಗ ಅಣ್ಣಗೆ ಹೇಳ್ತೀನಿ, ಹೊರ್ಗಡೆಯಿಂದನೇ ಹೋಟೆಲಿಂದ ತೊಗೊಬಂದ್ಬಿಡು ವಡೆ ಆಗಲಿ ಇಲ್ಲ ಬೋಂಡ ಆಗಲಿ ಅಂತ.
ಈ ಮೆಂತ್ಯ ಬಾತಂತೂ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ಆಗಲೇ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಈ ಥರ ಮೆಂತ್ಯ ಬಾತ್ ಹೇಗೆ ಮಾಡೋದು ಇದನ್ನು ಅಂತ ಹೇಳಿ. ನಾನು ಟಿಫನ್ ಎಲ್ಲ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅತ್ತಿಗೆನು ಸ್ನಾನ ಎಲ್ಲ ಮುಗಿಸಿ ಅವರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ನಾನು ಹೊರ್ಗಡೆಯಿಂದ ನಾನು ಕುಂಕುಮ ಇಟ್ಕೊಬರ್ತೀನಿ, ನೀನು ದೇವ್ರ ಮನೇಲಿ ನೀನು ಮಾಡ್ಕೊ ಅಂತ ಹೇಳಿದ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗನೆ ಆಗುತ್ತಲ್ಲ, ಜನ ಇದ್ದಷ್ಟು ಕೆಲಸ ಆಗಲ್ಲ ಅಂತಾರೆ. ಆದರೆ ನಮ್ಮ ಮನೇಲಿ ಮಕ್ಕಳು ಹೋಗಿದ ತಕ್ಷಣ ಎಲ್ಲ ಕೆಲಸ ಬೇಗ ಬೇಗ ಮುಗ್ದೋಗುತ್ತೆ. ಮಕ್ಕಳು ಇರೋ ತನಕ ಅಂದರೆ ಅವ್ರನ್ನ ಕಳ್ಸೋ ತನಕ ಅವ್ರ ಬಾಕ್ಸ್ ಕಟ್ಟು, ಅವ್ರಿಗೆ ರೆಡಿ ಮಾಡ್ಕೊಳ್ಬೇಕಾದ್ರೆ ಅದೊಂದು ಇದೊಂದು ಕೊಡ್ತಾ ಇರೋ ನಮ್ಮ ಕೆಲಸನೇ ಆಗಲ್ಲ. ಮಕ್ಕಳು ಹೋಗಿದ ತಕ್ಷಣ ಎಲ್ಲ ಕೆಲಸ ಪಟ್ ಪಟ್ ಅಂತ ಮುಗಿಸ್ಬಿಡ್ತಾರೆ. ಎಲ್ಲ ಮಾಡಿದೆಲ್ಲ ಆದಮೇಲೆ ಇನ್ನು ದೇವಸ್ಥಾನಕ್ಕೆ ಹೋಗೋಣ. ಫಸ್ಟು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕಾದ್ರೆ ಹಾಗೆ ರಾಯರಿಗೆ ಬರೋಣ ಅಂದ್ಕೊಂಡು ಹೊರಟಿದ್ದು. ಅಂದರೆ ನಾವು ಪ್ರತಿ ಗುರುವಾರನೂ ರಾಯರಿಗೆ ಹೋಗ್ತೀವಲ್ಲ, ನಾ ಬೇರೆ ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ದೆ ಪ್ರತಿ ಗುರುವಾರನೂ ರಾಯರಿಗೆ. ಆದರೆ ಫಸ್ಟು ಟೈಮು ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕ್ಬೇಕಾದ್ರೆ ನನಗೆ 15 ಡೇಸು ತುಂಬಾ ಕಾಲು ನೋವು ಬಂದಿದ್ದಿದ್ದು. ಯಾವ ಮಟ್ಟಕ್ಕೆ ಅಂದರೆ ಜ್ವರನೇ ಬಂದ್ಬಿಟ್ಟಿತ್ತು ನಾನು ಫಸ್ಟ್ ಹೆಜ್ಜೆ ನಮಸ್ಕಾರ ಹಾಕಿದಾಗ. ಅದು ನನಗೆ ಅಭ್ಯಾಸ ಬೇರೆ ಇರಲಿಲ್ಲ, ಅದಕ್ಕೂ ಏನು ಅಂತ ನಂಗೆ ಗೊತ್ತಿರಲಿಲ್ಲ. ಫಸ್ಟ್ ವಾರ ನಾನು ಹೆಜ್ಜೆ ನಮಸ್ಕಾರ ಹಾಕ್ಬಿಟ್ಟು ಸೆಕೆಂಡ್ ವಾರ ಹೋದಾಗ ನಮಸ್ಕಾರ ಮಾಡ್ಕೊಂಡು ಯಾಕೆ ನನ್ನ ಕೈಲಿ ಹೆಜ್ಜೆ ನಮಸ್ಕಾರನೇ ಮಾಡೋಕ್ಕಾಗಿಲ್ವಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಏನನ ಆಗಲಿ ಇಲ್ಲ ನಾನು ಹಾಕಲೇಬೇಕು ಹೆಜ್ಜೆ ನಮಸ್ಕಾರ, ನಾನು ನಿಲ್ಲಿಸ್ಬಾರ್ದು ಅಂತ ಅಂದ್ಬಿಟ್ಟು ನಾನು ಇದ್ದಕ್ಕಿದ್ದ ನಂಗೆ ಕಾಲು ನೋವು ಬಂದಿದ್ದಕ್ಕೇ ಏನೋ ನಾನು ಪ್ರತಿ ವಾರ ಹಾಕಲೇಬೇಕು ಅಂತ ಅಂದ್ಕೊಂಡಿದ್ದು. ಆಮೇಲೆ ಪ್ರತಿ ವಾರ ನಾನು ಹೆಜ್ಜೆ ನಮಸ್ಕಾರ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗ ಒಂದು ಸ್ವಲ್ಪನೂ ಕಾಲು ನೋವು ಬರೋಲ್ಲ. ನಾನು ಎಷ್ಟೇ ಹೆಜ್ಜೆ ನಮಸ್ಕಾರ ಹಾಕೋ ಬಂದ್ರೂ ಏನೂ ಅನಿಸೋದಿಲ್ಲ, ಆರಾಮಾಗಿ ಇರುತ್ತೆ. ಅದು ಬೇರೆ ನಾವು ನಡ್ಕೊಂಡು ಹೋಗಿ ನಡ್ಕೊಂಡು ಬರೋದು. ರಾಯರಿಗೆ ಹೋಗ್ಬೇಕಾದ್ರೆ ಒಂದು 2.5 ಕಿಲೋಮೀಟ್ರ್ 3 ಕಿಲೋಮೀಟ್ರೇ ಆಗುತ್ತೇನೋ, ಅಷ್ಟು ದೂರನೂ ನಡ್ಕೊಂಡೇ ಹೋಗ್ತೀವಿ, ಮತ್ತು ರಿಟರ್ನ್ ನಾವು ನಡ್ಕೊಂಡೇ ಬರ್ತೀವಿ. ಮತ್ತು ಅಲ್ಲಿ ಹೆಜ್ಜೆ ನಮಸ್ಕಾರ ಹಾಕಬೇಕಾದ್ರೆ ಎಲ್ಲ ಸ್ವಲ್ಪ ಸುಸ್ತಾಗೇ ಆಗುತ್ತಲ್ಲ, ಆದರೆ ನನಗೆ ಇವಾಗ ಅಭ್ಯಾಸ ಆಗಿಬಿಟ್ಟಿದೆ, ಇವಾಗ ಏನು ಆ ಥರ ಅನಿಸೋದೇ ಇಲ್ಲ. ರಾಯರ ದೇವಸ್ಥಾನ ಹೇಗೋ ಮನೆ ಹತ್ರನೇ ಇದೆ, ಆರಾಮಾಗಿ ನಾವು ಪ್ರತಿ ವಾರ ಹೋಗಿ ಬರ್ಬೋದು. ಬೆಳಗ್ಗೆ ಟೈಮ್ ಆಗಿಲ್ಲ ಅಂತಂದರೆ ಸಂಜೆ ಟೈಮ್ ಆದರೂ ಹೋಗ್ಬಿಟ್ಟು ಬಂದುಬಿಡ್ತೀವಿ. ಆದರೆ ಬಾಬಾ ಟೆಂಪಲ್ಗೆ ಬರಬೇಕು ಅಂದರೆ ನಮ್ಗೆ ಸ್ವಲ್ಪ ದೂರನೇ ಆಗುತ್ತೆ. ನಾವು ಅಂದರೆ ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಅಷ್ಟು ದೂರ ಆಗುತ್ತೆ. ನಾವು ಏನಾದರೂ ಬರಲೇಬೇಕು ಅಂತಂದರೆ ಬಸ್ಸಂತೂ ಇಲ್ಲ, ಆಟೋ ಏನಾದರೂ ನಾವು ಈ ಥರ ಕ್ಯಾಬ್ ಮಾಡಿಕೊಂಡೇ ಬರಬೇಕು. ಇಲ್ಲ ಅಂತಂದರೆ ನಾವು ಹೋಗೋದಕ್ಕೂ ಆಗೋಲ್ಲ. ಅಂದರೆ ಇಲ್ಲಿ ಪ್ರತಿ ವಾರವೂ ಫಸ್ಟು ಪ್ರೀತು ಕಾಲೇಜ್ಗೆ ಹೋಗಬೇಕಾದ್ರೆ ಪ್ರತಿ ವಾರವೂ ಇಲ್ಲಿ ಬರ್ತಾಯಿತ್ತು. ಇವಾಗ ಆಗಲ್ವಲ್ಲ, ಅದಕ್ಕೆ ಲಾಸ್ಟ್ ಟೈಮ್ ಬಂದಿದ್ದಾಗ ತುಂಬ ದಿನ ಆಗಿತ್ತು ಅಂತ ಅಂದ್ಬಿಟ್ಟು ಆಫೀಸ್ ರಜೆ ಎಲ್ಲ ಹಾಕ್ಕೊಂಡು ಬಾಬಾಗೆ ಬಂದಿದ್ದಿದ್ದು. ಇಲ್ಲಂತೂ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಇದು ಇರೋದು ವಸಂತಪುರ, ಕನಕಪುರ ಮೇನ್ ರೋಡಲ್ಲಿ ಇದೆಯಲ್ಲ ವಸಂತಪುರ, ವಸಂತಪುರದ ಹತ್ರ ಇರೋದು ಸಾಯಿಬಾಬಾ ಟೆಂಪಲ್ಲು. ಇಲ್ಲಂತೂ ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ಮಾಡ್ತಾರಲ್ಲ, ನಾವು ಮಿಸ್ ಮಾಡ್ದಂಗೆ ಹೋಗಬೇಕು ಅಂದ್ಕೊಂಡೇ ಇದ್ದಿದ್ದು. ಇಲ್ಲಿ ಬಂದು ಸಿಕ್ಕಾಪಟ್ಟೆ ರಶ್ ಇದ್ದಿದ್ದು. ಎಷ್ಟು ರಶ್ ಇತ್ತು ಅಂತಂದರೆ ದೇವಸ್ಥಾನದ ಹತ್ರ ಹೆಜ್ಜೆ ಇಡೋದಕ್ಕೂ ಜಾಗ ಇರಲಿಲ್ಲ, ತುಂಬ ರಶ್ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಇನ್ನು ವಾಪಸ್ ಮನೆಗೆ ಬರಬೇಕಾದ್ರೆ ರಾಯರಿಗೆ ಹಾಗೆ ಹೋಗ್ಬಿಡೋಣ ಅಂತಂದರೆ ಪುಣ್ಯಕ್ಕೆ ಆಟೋ ಓಲಾ ಬುಕ್ ಮಾಡಿದವ್ರು ಪಾಪ ಅವರು ತುಂಬಾ ಒಳ್ಳೆಯವರು. ಅಂದರೆ ನಾವು ರಾಯರ ದೇವಸ್ಥಾನಕ್ಕೆ ಬುಕ್ ಮಾಡಿದ್ರೆ ಅವರು ಪಾಪ ಒಂದು 5 ನಿಮಿಷ ವೆಯ್ಟ್ ಮಾಡಿ ಹಾಗೆ ಮನೆಗೆ ಬಿಟ್ಬಿಡಿ ಅಂತ ಹೇಳಿದ್ರೆ ಸರಿ ಅಮ್ಮ ಅಂತಂದರೆ ನಾವು ಶಾಕ್ ಆಯಿತು. ನಾವು ಅವಾಗೆಲ್ಲ ಅಂದ್ಕೊಳ್ತಾ ಇದ್ದಿದ್ದು ಹಾಗೇ, ಓ ಎಲ್ಲೋ ಸಾಯಿಬಾಬಾನೇ ಕರ್ಕೊಬಂದಿದ್ದಾರೆ. ಅಂದರೆ ಇವಾಗ ಈ ಊಬರು ಮತ್ತು ಓಲಾದವರು ಹೋದರೆ ಜಗಳಕ್ಕೆ ಬರ್ತಾರಲ್ವ, ಏನಾದರೂ ಒಂದು ಸ್ವಲ್ಪ ಮುಂದಕ್ಕೆ ಹೋಗಂಗಿಲ್ಲ ಏನೂ ಇಲ್ಲ ಹೇಳಿದ್ರೇ.
ಇಲ್ಲ ಇಲ್ಲಿಗೆ ಲೊಕೇಶನ್ ಲಾಸ್ಟು ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ, ಆದರೆ ಪಾಪ ಅವ್ರು ಯಾರೋ ಒಳ್ಳೆಯವರು. ಆಮೇಲೆ ಅವರು ಆಯಿತು ಅಂತ ಹೇಳಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬರೋವಾಗೂ ಪಾಪ ಅವ್ರು ಏನೂ ಮಾತಾಡಿಲ್ಲ, ಬಿಟ್ಬಿಟ್ಟು ಆರಾಮಾಗೆ ಹೋದರು. ತುಂಬ ಭಕ್ತರು ಜಾಸ್ತಿ ಆಗಿಬಿಟ್ಟಿದ್ದಾರೆ ಬಾಬಾಗೂ ಮತ್ತು ರಾಯರಿಗೆ, ತುಂಬ ಜನ ಇದ್ದಾರೆ. ಇಲ್ಲಿ ದೇವಸ್ಥಾನದ ಹತ್ರ ಅಂತೂ ಹೆಜ್ಜೆ ಇಡೋದಕ್ಕೆ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಇನ್ನು ರಾಯರಿಗೆ ಹಾಗೆ ಹೋಗ್ಬಿಟ್ಟು ಮನೆಗೆ ಹೋದರೆ ಅದು ಒಂಥರ ನೆಮ್ಮದಿ. ಇನ್ನು ಮತ್ತೆ ಸಂಜೆ ಈ ಮಳೆ ಬೇರೆ ಸ್ಟಾರ್ಟ್ ಆಗಿರುತ್ತೆ, ಇನ್ನು ಹೋಗೋದಕ್ಕೂ ಆಗಲ್ಲ, ಹಾಗೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರಾಯರಿಗೆ ಬಂದಿದ್ದು. ನಾವು ಪ್ರತಿ ವಾರ ಬರೋ ರಾಯರು ದೇವಸ್ಥಾನಕ್ಕೆ ಬಂದಿದ್ದು. ಇಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದಿದ್ದು. ಇವಾಗ ನಮ್ಮನೆ ಸುತ್ತಮುತ್ತ ಅಂತಂದರೆ ಇರೋದು ಇದೊಂದೇ ರಾಯರು ದೇವಸ್ಥಾನ, ಹಾಗಾಗಿ ಇಲ್ಲೂ ರಶ್ ಜಾಸ್ತಿ ಇರುತ್ತೆ. ಆಮೇಲೆ ಮನೆಗೆಲ್ಲ ಬಂದ್ವಿ. ಇನ್ನು ಬಂದಿದ್ದೆಲ್ಲ ಆದಮೇಲೆ ಮಧ್ಯಾಹ್ನ 1 ಗಂಟೆ 1:30 ಅಷ್ಟರಲ್ಲೆಲ್ಲ ಮನೆಗೆ ಬಂದಿದ್ದೆಲ್ಲ ಆಯಿತು. ಇನ್ನು ಸ್ಯಾರಿ ತೊಗೊಂಡಿದ್ವಲ್ಲ ನಾವು ಚಿಕ್ಕಪೇಟೆಗೆ ಹೋಗಿದ್ದಾಗ ಆಫರ್ ಇತ್ತು ಅಂತ ಹೇಳಿದ್ನಲ್ಲ, ಅಂದರೆ ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ನಲ್ಲ, ಅದು ಹಾಗೆ ಸೀರೆಗಳೆಲ್ಲ ಎತ್ತಿಟ್ಬಿಡೋಣ ಅಂತಂದ್ಬಿಟ್ಟು ತೊಗೊಬಂದು ಎಲ್ಲ ಹಾಗೆ ಇಟ್ಬಿಟ್ಟಿದ್ವಿ, ಎತ್ತಿಟ್ಟಿರಲಿಲ್ಲ. ಸಂಜೆ ಆಗೋಗಿತ್ತಲ್ಲ, ಇನ್ನು ಬೆಳಿಗ್ಗೆ ಎದ್ದು ನಾವು ಇನ್ನು ದೇವಸ್ಥಾನಕ್ಕೆ ಹೋಗೋ ಈ ಇದರೊಳಗಡೆ ಸೀರೆಗಳು ಯಾವುದೂ ಎತ್ತಿಟ್ಟಿರಲಿಲ್ಲ. ನೋಡ್ಬಿಟ್ಟು ಎಲ್ಲ ಹಾಗೆ ಎತ್ತಿಡೋಣ ಅಂತೇಳಿ ಇದು ನಾವು ತೊಗೊಂಡಿದ್ದು ಮೈಸೂರು ಸಿಲ್ಕ್ ಸ್ಯಾರಿ. ಈ ಸ್ಯಾರಿ ಬರೀ ಅದಕ್ಕೆ ಯಾವಾಗೂ ಬರೀ ಮೈಸೂರು ಸ್ಯಾರಿನಲ್ಲಿ ಬರೀ ಚೆಕ್ ಸ್ಯಾರಿಗಳೇ ತೊಗೋತಾಯಿತ್ತು. ಮನೇಲೆಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಇನ್ನು ತಗೋಬೇಡ, ಇನ್ನು ಪ್ಲೈನಲ್ಲಿ ತಗೋ, ಇಲ್ಲ 3Dನಲ್ಲಿ ತಗೋ, ಬರೀ ಸಿಂಗಲ್ ಬಾರ್ಡ್ರ್ ಇರುತ್ತಲ್ಲ ಆ ಥರ ತಗೋ ಅಂತೆಲ್ಲ ಹೇಳ್ತಾಯಿದ್ರು ಅಂತ ಹೇಳಿದರೆ, ಇದು ನಾನು ತೊಗೊಂಡಿದ್ದು ಸ್ಯಾರಿ. ನಾನು ವರ್ಕ್ ಸೀರೆಯಲ್ಲಿ ತೊಗೊಂಡೆ, ತುಂಬ ದಿನ ಆಗೋಗಿತ್ತು ವರ್ಕ್ ಸ್ಯಾರಿಗಳಲ್ಲಿ ತೊಗೊಂಡು. ಹಾಗಾಗಿ ನಾನು ಇದ್ರಲ್ಲಿ ವರ್ಕ್ ಸ್ಯಾರಿ, ಇದು 50% ಆಫರು. ಇದಿದ್ದಿದ್ದು 5300 ರೂಪಾಯಿ. ಅದರಲ್ಲಿ ಆಫ್ ಆ್ಯಂಡ್ ಆಫ್ ಅಂತಂದರೆ 2650 ರೂಪಾಯಿ ಈ ಸ್ಯಾರಿ. ಬ್ಲೌಸು ತುಂಬಾ ಚೆನ್ನಾಗಿತ್ತು, ಸೀರೆನೂ ತುಂಬಾ ಚೆನ್ನಾಗಿ, ಒಂಥರ ಡಿಫ್ರೆಂಟಾಗಿತ್ತು. ಇವಾಗ ಹೊಸ್ದಾಗಿ ಬಂದಿರೋದು ಇದು ವರ್ಕ್ ಸ್ಯಾರಿ. ಬಾರ್ಡ್ರೆಲ್ಲ ಸೂಪರಾಗಿದೆ, ಅದು ಸ್ಯಾರಿನಲ್ಲೇ ಬಂದಿರೋದು ಬಾರ್ಡ್ರು. ಅದಕ್ಕೋಸ್ಕರನೇ ನಾನು ತೊಗೊಂಡಿದ್ದು ಇಷ್ಟಪಟ್ಟು. ಈ ಕಲರು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಇದನ್ನೇ ತೊಗೊಳ್ಳೋಣ ಅಂತ ಹೇಳಿ ನಾನು ಇದನ್ನು ತೊಗೊಂಡೆ. ಫಸ್ಟು ಮೈಸೂರು ಸಿಲ್ಕ್ ತೊಗೊಳ್ಳೋಣ ಅಂತ ಬ್ಲೂ ಕಲರ್ ಎತ್ಕೊಂಡೆ, ಆಮೇಲೆ ಅದು ಬೇಡ ಅಂತ ಹೇಳಿಬಿಟ್ಟು ನಾನು ಇದು ವರ್ಕ್ ಸ್ಯಾರಿನಲ್ಲಿ ತೊಗೊಂಡೆ. ಅದಕ್ಕೆ ಅವರು ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ತೊಗೊಂಡ್ರು. ನಾನು ಇನ್ನೊಂದು ಲಂಗ ದಾವಣಿ ಸ್ಯಾರಿ ನೋಡಿದೆ, ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಲಂಗ ದಾವಣಿ ಸ್ಯಾರಿನೂ. ಅದೊಂದು ಇದೊಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಕೊಂಡಿದ್ದೆ. ಆಮೇಲೆ ಅದಕ್ಕೆ ಜಾಸ್ತಿ ಏನಕ್ಕೆ ಲಂಗ ದಾವಣಿ ಸ್ಯಾರಿಗಳೇ ತೊಗೋತಾ ಇರ್ತೀಯ ಆಫ್ ಆ್ಯಂಡ್ ಆಫಲ್ಲಿ ಅಂತ ಹೇಳ್ತಾಯಿದ್ರು. ನಾನು ಇಲ್ಲ ಅದ್ರಲ್ಲಿ ತೊಗೊಳ್ತೀನಿ. ಆಮೇಲೆ ಇದು ಇನ್ನೊಂದು ಸ್ಯಾರಿ, ಇದಂತೂ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು, ಇದು ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇದು 1200 ಏನೋ, 1200 ಇದು. ಅಂದರೆ 24 ಏನೋ ಇತ್ತು, ಅದರಲ್ಲಿ ಆಫ್ ಮಾಡಿ 12 ಕೊಟ್ಟಿದ್ದು. ಇದೊಂಥರ ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು ಇದು ಸ್ಯಾರಿ. ಕಾಂಟ್ರಾಸ್ಟ್ ಇಲ್ಲ ಬ್ಲೌಸು ಇದರಲ್ಲಿ, ಅಂದರೆ ರನ್ನಿಂಗಲ್ಲೇ ಅಂದರೆ ಒಂಥರ ಬುಟ್ಟ ಬುಟ್ಟ ಚೆನ್ನಾಗಿತ್ತು. ಅಂದರೆ ಇದರಲ್ಲೆಲ್ಲ ಫಸ್ಟೇನೇ ಅವರು ಒಂಥರ ಲೇಸ್ ಥರ ಕುಚ್ಚು ಕಟ್ಟಿರೋ ಥರ ಎಲ್ಲ ಮಾಡಿದರು. ಸ್ಯಾರಿ ತುಂಬ ಚೆನ್ನಾಗಿತ್ತು, ಬಟ್ಟೆನೂ ತುಂಬ ಸಾಫ್ಟಾಗಿತ್ತು. ಹಾಗಾಗಿ ಇದೊಂದು ಸ್ಯಾರಿ ಅದಕ್ಕೆ ತೊಗೊಂಡ್ರು, ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ರಲ್ಲ, ಅದ್ರ ಜೊತೆಗೆ ಇನ್ನೊಂದು ಸ್ಯಾರಿ ಅಂತ ಹೇಳಿ ಇದನ್ನು ತೊಗೊಂಡ್ರು. ಇನ್ನೇನು ಭೀಮನ ಅಮಾವಾಸ್ಯೆ ಬರ್ತಾಯಿದೆ, ಇನ್ನೇ ವರಮಹಾಲಕ್ಷ್ಮಿ ಹಬ್ಬನೂ ಬರ್ತಾ ಇದೆಯಲ್ವ, ಇದಂತೂ ನಾವು ಬೆಳಗ್ಗೆಯಿಂದ ಸಂಜೆ ತನಕ ಹಾಕ್ಕೊಂಡ್ರೂ ಆರಾಮಾಗಿರ್ಬೋದು ಕೆಲಸ ಎಲ್ಲ ಮಾಡಬೇಕಾದ್ರೆ.
ಅಂತ ಹೇಳಿ ಅದಕ್ಕೆ ಇದನ್ನು ತೊಗೊಂಡ್ರು. ನಾನು ಇನ್ನೂ ಒಂದು ಲಂಗದಾವಣಿ ಸೀರೆ ನಾನು ತೊಗೊಂಡೆ. ಇದು ಫಸ್ಟೇ ನಾವು ತೊಗೊಂಡಿದ್ವಿ ಸ್ಯಾರಿ, ಎತ್ತಿಟ್ಬಿಟ್ಟಿದ್ವಿ. ಅಂದರೆ ಇದು ಪ್ಲೇನ್ ಸ್ಯಾರಿ, ಜಾರ್ಜೆಟ್ ಸ್ಯಾರಿನಲ್ಲಿ ತೊಗೊಂಡಿದ್ದಿದ್ದು. ಇದಕ್ಕೆ ಕಲಂಕಾರಿ ಬ್ಲೌಸ್ ಹಾಕೋಣ ಅಂತ ಹೇಳಿ ಇದು ಕುಚ್ಚು ಕಟ್ಟಿಸಿದ್ದು ಬ್ಲೂ ಮತ್ತು ವೈಟಲ್ಲಿ, ಒಂಥರ ಪರ್ಪಲ್ ಕಲರು. ಅದು ಕುಚ್ಚು ಕಟ್ಟಿಸಿದ್ದು. ಈ ಥರ ಬ್ಲೌಸ್ ತೊಗೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಹಾಗಾಗಿ ಈ ಥರ ತೊಗೊಂಡಿದ್ದು. ಫಸ್ಟೇ ಮನೇಲಿ ಮಕ್ಳು ಹೇಳಿದರು ಈ ಥರ ತೊಗೊಂಡು ಮ್ಯಾಚ್ ಮಾಡ್ಕೊಳಕ್ಕೆ. ಅದರಲ್ಲೂ ಅದಕ್ಕೆ ಸ್ಯಾರಿ ಮತ್ತು ಬ್ಲೌಸ್ ಸಿಕ್ಕಾಪಟ್ಟೆ ಮ್ಯಾಚ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು. ಆ ಸೀರೆ ಹಾಗೆ ಎತ್ತಿಡೋಣ, ಫಾಲ್ ತೊಗೊಬರೋಣ ಅಂತ ಹೇಳಿ ಅದನ್ನು ಎತ್ತಿಟ್ಟಿದ್ದು. ನಾನು ಇನ್ನೊಂದು ಲಂಗದಾವಣಿ ಸೀರೆ ಇದನ್ನು ತೊಗೊಂಡಿದ್ದು. ಇದು ಹಾಫ್ ಆ್ಯಂಡ್ ಹಾಫು ತುಂಬಾ ಚೆನ್ನಾಗಿತ್ತು ಸ್ಯಾರಿ, ಎಲ್ಲೋ ಮತ್ತು ಮರೂನ್. ಇದೊಂಥರ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಸಿಕ್ತು, ಇವಾಗ ಬರ್ತಾ ಇರಲಿಲ್ಲ. ಇವಾಗ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಕಮ್ಮಿ ಆಗೋಗ್ಬಿಟ್ಟಿದೆ. ಇದು ತುಂಬ ಚೆನ್ನಾಗಿತ್ತು ಅಂತೇಳಿ ನಾನು ಇದೊಂದು ಸ್ಯಾರಿ ಎತ್ಕೊಂಡೆ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.